ನಮಸ್ಕಾರ, ನಾನು gireesh tumbagi, ಜೇವರ್ಗಿಯ ತಳವಾರ ಸಮಾಜದ ತಾಲೂಕು ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ತಾವು ನೋಡಿದಾಗೆ ಕಾಳಗಿ ಪಟ್ಟಣ ಪಂಚಾಯಿತಿಯಲ್ಲಿ ಒಂದು ವಾರ್ಡ್ ನಂಬರ್ 4ರಲ್ಲಿ ಎಲೆಕ್ಷನ್ ನಡೀತಾ ಇತ್ತು. ನಮ್ಮ ತಳವಾರ ಸಮಾಜದವರಿಗೆ ನೀವು ST able ಇಲ್ಲ, ನಿಮಗೆ ಕೊಡಲ್ಲ ಅಂತ ಹೇಳಿ ತಹಸೀಲ್ದಾರ್ ಅವರು ಅದನ್ನು ರಿಜೆಕ್ಟ್ ಮಾಡಿದರು. ರಿಜೆಕ್ಟ್ ಮಾಡಿದಾಗ ನಮ್ಮ ತಳವಾರ ಸಮುದಾಯದ ಎಲ್ಲ ಹಿರಿಯರು, ಮಾರ್ಗದರ್ಶಕರು ಹಾಗೂ ಸಮುದಾಯದ ತಳವಾರ ಮಹಾಸಭಾದ ಎಲ್ಲ ಸದಸ್ಯರು ಸೇರಿಕೊಂಡು ಕಾಳಗಿಯಲ್ಲೇ ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿದ್ವಿ. ಹೋರಾಟ ಮಾಡಿ ಅದಾದಮೇಲೆ ಹೈಕೋರ್ಟ್ಗೆ ಅದನ್ನು ರಿಟನ್ನು ಹಾಕಿದಾಗ ಈ ಥರ ನಮ್ಗೆ ಕಾನೂನಾತ್ಮಕವಾಗಿ ನಮ್ಗೆ ನ್ಯಾಯವನ್ನು ಸಿಗ್ತಾ ಇಲ್ಲ. ಸೊ ಅದಕ್ಕಾಗಿ ನಾವು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ನ್ಯಾಯಾಲಯದಿಂದ ನಮಗೆ ನ್ಯಾಯ ಕೊಡಿಸ್ಬೇಕಂತ ಅಂದಾಗ ಆವಾಗ ಅಲ್ಲಿಯ ಜಡ್ಜ್ ಅವರು ಅದಕ್ಕೆ ಅನುಮತಿ ನೀಡ್ತಾರೆ. ಯಾರನ್ನು ರಿಜೆಕ್ಟ್ ಮಾಡಿದ್ರೋ ಅವರನ್ನು ಇಲ್ಲ, ಮತ್ತೆ ಅವರು ಎಲೆಕ್ಷನ್ಗೆ SC ಕೋಟಾದಲ್ಲಿ ನಿಲ್ಬೋದು ಅಂತ ಹೇಳಿ ಅವರು ಆದೇಶ ಮಾಡ್ತಾರೆ. ಆ ಆದೇಶದ ಪ್ರಕಾರ ಇವತ್ತಿನ ದಿನ ಬೆಳಗ್ಗೆ 10 ಗಂಟೆಗೆ ಎಲೆಕ್ಷನ್ ನಡೆಯುತ್ತೆ. ಆ ಎಲೆಕ್ಷನ್ನಲ್ಲಿ ನಮ್ಮ ಸಮುದಾಯದ ಅಂಬವ್ವ ರಾಜಾಪುರ್ ಅವರು ಅನ್ನೋರು ವಾರ್ಡ್ ನಂಬರ್ 4ರಲ್ಲಿ ವಿಜೇತರಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತೀವಿ. ಇದರ ಜೊತೆಗೆ ಈ ನಮ್ಮ ತಳವಾರ ಸಮುದಾಯವನ್ನು ಹತ್ತಿಕ್ಕೋಬೇಕು, ಅದನ್ನು ಕಂಪ್ಲೀಟಾಗಿ ಯಾವುದೇ ಕೆಲಸ ಮಾಡಬಾರ್ದು ಅಂತ ಏನು ಡಿಸೈಡ್ ಮಾಡ್ತಿದ್ದಾರೆ, ಮುಖ್ಯವಾಗಿ ಪ್ರಿಯಾಂಕ್ ಖರ್ಗೆ ಅವರು. ಪ್ರಿಯಾಂಕ್ ಖರ್ಗೆ ಅವರೇ, ನಮಗೆ ಕೇಂದ್ರ ಸರ್ಕಾರದಿಂದ ಆದೇಶ ಆಗಿದೆ, ಕೇಂದ್ರ ಸರ್ಕಾರದಿಂದ ಆದೇಶ ಆಗಿದೆ ಮತ್ತು BJP last time ಇದ್ದಾಗ ಅವರು ಕೂಡ ರಾಜ್ಯ ಸರ್ಕಾರದಲ್ಲಿ ಒಪ್ಪಿಗೆ ಮಾಡಿ ಎಲ್ಲರೂ ತಳವಾರ ಸರ್ಟಿಫಿಕೇಟನ್ನು ತೊಗೊಂಡಿದ್ದೀವಿ. ತಳವಾರ ನಾವು STಯಲ್ಲಿದ್ದೀವಿ. ನೀವು ಎಷ್ಟೇ ಗೊಂದಲಗಳನ್ನು ಮಾಡಿದ್ರೂ ನಾಳೆ ವೋಟ್ ಕೇಳಕ್ಕೆ ಮತ್ತೆ ನೀವು ವಾಪಸ್ ನಮ್ಮವ್ರ ಹತ್ರನೇ ಬರಬೇಕು. ಇದನ್ನು ನಿಮ್ಮ ಜ್ಞಾನದಲ್ಲಿರಲಿ ಅಂತ ಹೇಳಿ ಹೇಳ್ತೀವಿ. ಯಾರ್ಯಾರಿಗೂ ಏನೇನೋ ಹೇಳ್ತೀರಂತೆ, ನಾವು ಆ ವಿಚಾರವಾಗಿ ನೇರವಾಗಿ ತಮ್ಮನ್ನು ಭೇಟಿಯಾದಾಗ ಮಾತಾಡ್ತೀವಿ. ಇದರಲ್ಲಿ ಹೇಳೋದು ಸೂಕ್ತ ಅನ್ಸಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗೆ ಕಾನೂನಾತ್ಮಕವಾಗಿ ವಿಜೇತರಾಗಿದ್ದೀವಿ. ಇದು ನಮ್ಮ ವಿಜೇತದ ಮೊದಲ ಹೆಜ್ಜೆ. ಈ ಹೆಜ್ಜೆ ಮುಂದೆ ಇನ್ನೂ ತುಂಬ ಬೆಳೀಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ, ಹಾಗೆ ಈ ಒಂದು ಇಬ್ಬರು ಮೂರು ಜನ ನಾಯಕ ಸಮುದಾಯದಲ್ಲಿರೋರಂಥವ್ರು ತಾವೇ ಹೈಕೋರ್ಟು, ತಾವೇ ಸೆಂಟ್ರಲ್ ಚೀಫ್ಗಳು, ಅನ್ನುವ ಹಾಗೆ, ಭಾರತ ಇಡೀ ಸಂವಿಧಾನವನ್ನೇ ನಾವೇ ಆಳ್ತೀವಿ ಅನ್ನುವ ಹಾಗೆ ಮಾತಾಡ್ತಾರೆ. ಅವರ ಮಾತಿಗೆ, ಅವರ ಬಾಯಿಗೆ ಲಗಾಮಿರಲಿ ಅಂತೇಳಿ ಹೇಳಾಕತ್ತೀವಿ. ಲಾಸ್ಟ್ ಟೈಮು ಯಾದಗಿರಿಯಲ್ಲಿ ಹೋರಾಟ ಮಾಡಬೇಕಾದ್ರೆ ಭಾಳ ಕೆಟ್ಟ ಪದಗಳನ್ನು ಬಳಕೆ ಮಾಡಿ ಮಾತಾಡಿದ್ದಾರೆ. ಇದು ವಾರ್ನಿಂಗ್ ಅಂತ ಹೇಳ್ತೀವಿ. ಇದೇ ಥರ ಮುಂದಾದರೆ ಮತ್ತೆ ನಾವೇನು ಮಾಡಬೇಕು ಅದನ್ನು ನಾವು ಹೋರಾಟದ ಮುಖಾಂತರ ಮಾಡ್ತೀವಿ. ನೀವು ಕಾನೂನಾತ್ಮಕವಾಗಿ ನೀವು ಮಾಡದೇ ಇರ್ಬೋದು, ಕಾನೂನಾತ್ಮಕವಾಗಿ ಹೋರಾಟ ಮಾಡೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಾವು ಅದನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ಈಗಾಗಲೇ ಮೆಂಬರ್ ಆಗಿರುವಂಥ ಅಂಬವ್ವ ರಾಜಾಪುರಮ್ಮನವರಿಗೂ ವಿಶೇಷವಾದ ವಂದನೆಗಳನ್ನು ಹೇಳ್ತಾ, ಇದಕ್ಕೆ ಸಂಪೂರ್ಣ ಬೆಂಬಲವಾಗಿ ನೀಡಿರುವಂಥ ನಮ್ಮ ತಳವಾರ್ ಮಹಾಸಭಾದ ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ವಿಚಾರವನ್ನು ಎಲ್ಲರ ಜೊತೆ ಹಂಚ್ಕೋಬೇಕು ಅಂತೇಳಿ ಅನಿಸ್ತು, ಅದಕ್ಕೆ ಮಾತಾಡೋಕ್ಕೆ ಬಂದೆ. ನಮಸ್ಕಾರ.